ಹೇಗೋ ಮಿತ್ರ ಪಕ್ಷಗಳ ಆಸರೆಯಲ್ಲಿ ಮೂರನೇ ಬಾರಿ ಕೇಂದ್ರದಲ್ಲಿ ಸರ್ಕಾರ ರಚಿಸಿದ್ರು ಬಿಜೆಪಿಗೆ ಹಿಂದೂ ಪುಣ್ಯಕ್ಷೇತ್ರಗಳಲ್ಲಿ ಹಿನ್ನಡೆಯಾಗುವ ಟ್ರೆಂಡ್ ನಿಲ್ಲೋ ಹಾಗೆ ಕಾಣಿಸ್ತಿಲ್ಲ. ಲೋಕಸಭೆ ಚುನಾವಣೆಯಲ್ಲಿ ಬಿಜೆಪಿ ಕಳೆದುಕೊಂಡ ಉಳಿದ ಅರವತ್ತೆರಡು ಸೀಟುಗಳದ್ದೇ ದೊಡ್ಡ ಚರ್ಚೆಯಾದರೆ ಅಯೋಧ್ಯೆ ಇರುವ ಫೈಜಾಬಾದ್ನ ಸೋಲು ಅದಕ್ಕೆ ತೀವ್ರ ಮುಖಭಂಗ ತಂದಿತ್ತು. ಹೋದಲ್ಲಿ ಬಂದಲ್ಲಿ ಬಿಜೆಪಿ ಅಯೋಧ್ಯೆ ಸೋಲಿನ ಹೆಸರಲ್ಲಿ ಎದುರಿಸಿದ ಟೀಕೆ, ಟಿಪ್ಪಣಿ, ತಮಾಷೆ, ಕುಹಕಗಳು ಇನ್ನೂ ನಿಂತಿಲ್ಲ. ಅಷ್ಟರಲ್ಲೇ ಬಿಜೆಪಿಗೆ ಮತ್ತೊಂದು ಆಘಾತಕಾರಿ ಫಲಿತಾಂಶ ಎದುರಾಗಿದೆ. ಹಿಂದೂಗಳ ಪ್ರಮುಖ ಧಾರ್ಮಿಕ ಕ್ಷೇತ್ರ ಉತ್ತರಾಖಂಡದ ಬದ್ರಿನಾಥ್ನಲ್ಲಿ ನಡೆದ ಉಪಚುನಾವಣೆಯಲ್ಲಿ ಬಿಜೆಪಿಗೆ ಸೋಲಾಗಿದೆ. ಕಾಂಗ್ರೆಸ್ ಅಲ್ಲಿ ಗೆದ್ದು ಬೀಗಿದೆ. ವಿಧಾನಸಭೆ ಉಪಚುನಾವಣೆಯಲ್ಲಿ ಉತ್ತರಾಖಂಡದ ಆಡಳಿತಾರೂಢ ಬಿಜೆಪಿ ಭಾರಿ ಮುಖಭಂಗ ಅನುಭವಿಸಿದೆ. ಬದ್ರಿನಾಥದಲ್ಲಿ ಬಿಜೆಪಿ ವಿರುದ್ಧ ಕಾಂಗ್ರೆಸ್ ಅಭ್ಯರ್ಥಿ ಲಖ್ಪತ್ ಸಿಂಗ್ ಬುಟೋಲಾ ಅವರು ಮೂರುವರೆ ಸಾವಿರ ಮತಗಳ ಅಂತರದಿಂದ ಗೆದ್ದಿದ್ದಾರೆ. ಉತ್ತರಾಖಂಡದ ಬದ್ರಿನಾಥ್ ಮತ್ತು ಮಾಂಗ್ಲೋರ್ ಎರಡೂ ಅಸೆಂಬ್ಲಿ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗಳು ಗೆಲುವು ಸಾಧಿಸಿದ್ದಾರೆ. ಈ ಕುರಿತು ಎಕ್ಸ್ನಲ್ಲಿ ಪೋಸ್ಟ್ ಮಾಡಿರುವ ಶಿವಸೇನೆಯ ರಾಜ್ಯಸಭಾ ಸದಸ್ಯೆ ಪ್ರಿಯಾಂಕಾ ಚತುರ್ವೇದಿ, ಜೈ ಬಾಬಾ ಬದ್ರಿನಾಥ್, ನಾನ್ ಬಯಾಲಜಿಕಲ್ ರವರ ಪಕ್ಷ ಇಲ್ಲೂ ಸೋತಿದೆ ಅಂತ ಬಿಜೆಪಿಯನ್ನ ಕುಟುಕಿದ್ದಾರೆ. ಬದ್ರಿನಾಥ್ ಕ್ಷೇತ್ರದಲ್ಲಿ ಎರಡ್ ಸಾವಿರದ ಇಪ್ಪತ್ತೆರಡರ ವಿಧಾನಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ನಿಂದ ಸ್ಪರ್ಧಿಸಿ ಗೆದ್ದಿದ್ದ ಶಾಸಕ ರಾಜೇಂದ್ರ ಸಿಂಗ್ ಭಂಡಾರಿ ಬಿಜೆಪಿ ಸೇರಿದ ಕಾರಣ ಅಲ್ಲಿ ಉಪಚುನಾವಣೆ ಅನಿವಾರ್ಯವಾಗಿತ್ತು. ಲೋಕಸಭೆ ಚುನಾವಣೆಗಳ ಫಲಿತಾಂಶ ಜೂನ್ ನಾಲ್ಕರಂದು ಬಂತು. ನೂತನ ರಾಮ ಮಂದಿರ ಇರುವ ಅಯೋಧ್ಯೆಯನ್ನ ಒಳಗೊಂಡ ಫೈಜಾಬಾದ್ ಕ್ಷೇತ್ರದಲ್ಲಿ ಸಮಾಜವಾದಿ ಪಕ್ಷದ ಅವಧೇಶ್ ಪ್ರಸಾದ್ ಅವರು ಬಿಜೆಪಿಯ ಸಂಸದ ಲಲ್ಲೂ ಸಿಂಗ್ ಅವರನ್ನ ಸೋಲಿಸಿದ್ರು. ಲಲ್ಲೂ ಸಿಂಗ್ ಎರಡ್ ಸಾವಿರದ ಹದಿನಾಲ್ಕು ಮತ್ತು ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭೆ ಚುನಾವಣೆಗಳಲ್ಲಿ ಈ ಕ್ಷೇತ್ರದಿಂದ ಗೆದ್ದಿದ್ರು. ಬಿಜೆಪಿ ಫೈಜಾಬಾದ್ನಲ್ಲಿ ಸೋತಿದ್ದು ಮಾತ್ರವಲ್ಲ, ಅಯೋಧ್ಯೆ ಪ್ರದೇಶದ ಒಂಬತ್ತು ಲೋಕಸಭಾ ಸ್ಥಾನಗಳ ಪೈಕಿ ಐದನ್ನ ಕಳೆದುಕೊಂಡಿತ್ತು. ಮನೇಕಾ ಗಾಂಧಿ ಸ್ಪರ್ಧಿಸಿದ ಸುಲ್ತಾನ್ಪುರ, ಬಸ್ತಿ, ಅಂಬೇಡ್ಕರ್ ನಗರ ಮತ್ತು ಶ್ರಾವಸ್ತಿ ಕ್ಷೇತ್ರಗಳಲ್ಲೂ ಬಿಜೆಪಿ ಸೋತಿತ್ತು. ಈ ನಾಲ್ಕು ಕ್ಷೇತ್ರಗಳಲ್ಲಿ ಎಸ್ಪಿ ಅಭ್ಯರ್ಥಿಗಳು ಗೆಲುವು ಸಾಧಿಸಿದ್ರು. ಶ್ರಾವಸ್ತಿಯಲ್ಲಿ ಸೋತಿದ್ದ ಬಿಜೆಪಿ ಅಭ್ಯರ್ಥಿ ಸಾಕೇತ್ ಮಿಶ್ರಾ ನೂತನ ರಾಮ ಮಂದಿರ ನಿರ್ಮಾಣ ಸಮಿತಿಯ ಅಧ್ಯಕ್ಷ ನೃಪೇಂದ್ರ ಮಿಶ್ರಾ ಅವರ ಪುತ್ರ. ಇನ್ನೊಂದು ಪುಣ್ಯಕ್ಷೇತ್ರ ವಾರಣಾಸಿಯ ಸುತ್ತಮುತ್ತಲಿನ ಕ್ಷೇತ್ರಗಳಲ್ಲೂ ಬಿಜೆಪಿಗೆ ಇದೇ ಸ್ಥಿತಿ ಬಂದಿತ್ತು. ವಾರಣಾಸಿ, ಭದೋಹಿ, ಚಂದೌಲಿ, ಮಿರ್ಜಾಪುರ, ರಾಬರ್ಟ್ಸ್ಗಂಜ್, ಪಾಜಿಪುರ, ಜೌನಾಪುರ, ಮಚ್ಲಿ ಶಹರ್, ಘೋಸಿ, ಅಜಂಗಢ, ಲಾಲ್ಗಂಜ್ ಮತ್ತು ಬಲಿಯಾ ಸೇರಿದಂತೆ ವಾರಣಾಸಿ ಪ್ರದೇಶದ ಹನ್ನೆರಡು ಸ್ಥಾನಗಳ ಪೈಕಿ ಒಂಬತ್ತನ್ನ ಬಿಜೆಪಿ ಕಳೆದುಕೊಂಡಿತ್ತು. ಬಿಜೆಪಿ ಈ ಪ್ರದೇಶದಲ್ಲಿ ಗೆದ್ದಿರುವ ಮೂರು ಸ್ಥಾನಗಳಲ್ಲಿ ವಾರಣಾಸಿ, ಮಿರ್ಜಾಪುರ ಮತ್ತು ಭದೋಹಿ ಸೇರಿವೆ. ವಾರಣಾಸಿಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಗೆದ್ರು ಅವರ ಗೆಲುವಿನ ಅಂತರ ಒಂದೂವರೆ ಲಕ್ಷ ಮತಗಳಿಗೆ ಕುಸಿದಿತ್ತು. ಬ್ರಾಂಡ್ ಮೋದಿ ದೇಶದೆಲ್ಲೆಡೆ ವಿಫಲವಾಗ್ಬಿಟ್ಟಿದೆ ಅಂತ ಚುನಾವಣಾ ಫಲಿತಾಂಶ ಹೇಳ್ತಿದೆ. ಬಿಜೆಪಿ ಮತ್ತೆ ಸೋತು ಸುಣ್ಣವಾಗಿದೆ. ಧರ್ಮದ ದುರುಪಯೋಗ ಮತ್ತು ಧರ್ಮದ ಹೆಸರಲ್ಲಿ ರಾಜಕೀಯವನ್ನ ಜನ ತಿರಸ್ಕರಿಸಿದ್ದಾರೆ. ಜನರು ನಿರುದ್ಯೋಗ, ಬೆಲೆ ಏರಿಕೆ, ಮಣಿಪುರ, ಚೀನಾ ಅತಿಕ್ರಮಿಸಿದ ಭೂಮಿ ಈ ರೀತಿಯ ಪ್ರಶ್ನೆಗಳ ಬಗ್ಗೆ ಈಗ ಉತ್ತರ ಬಯಸ್ತಿದೆ ಅಂತ ಕಾಂಗ್ರೆಸ್ ಹೇಳಿದೆ. ಇದೀಗ ಬದ್ರಿನಾಥ್ ವಿಧಾನಸಭೆ ಉಪಚುನಾವಣೆ ಫಲಿತಾಂಶ ಬಂದಿದ್ದು ಜನ ಬಿಜೆಪಿಯ ಕೋಮುವಾದ ರಾಜಕೀಯವನ್ನ ತಿರಸ್ಕರಿಸ್ತಿರೋದರ ಸಂಕೇತ ಇದು ಅಂತ ಸಾಮಾಜಿಕ ಜಾಲತಾಣದಲ್ಲಿ ಹಲವರು ಹೇಳಿದ್ದಾರೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.